ಮೈಲೇಜ್ ಇದಂತೂ ಹಾಟ್ ಟಾಪಿಕ್. ಕಾರ್ ತಗೊಳ್ಳೋವಂಥವ್ರು ಶೋರೂಮ್ಗೆ ಹೋಗಲಿ, ಎಕ್ಸಿಕ್ಯೂಟಿವ್ ಹತ್ರ ಮಾತಾಡಬೇಕಾದ್ರೆ, ಫ್ರೆಂಡ್ ಹತ್ರ ಸಜೆಷನ್ ಕೇಳಬೇಕಾದ್ರೆ ಕೇಳೇ ಕೇಳ್ತೀರಾ ಈ ಕಾರ್ ಎಷ್ಟು ಕೊಡುತ್ತೆ ಅಂತ. ಸೊ ಮೈಲೇಜ್ ಅಂತೂ ಬೇಕೇ ಬೇಕು ಎಲ್ರಿಗೂ. ಇನ್ನು ಪೆಟ್ರೋಲ್ ಗಾಡಿ ತೊಗೊಂಡ್ರೆ ಮೈಲೇಜ್ ಬರ್ತಾ ಇಲ್ಲ ಅನ್ನೋ ಕಂಪ್ಲೇಂಟು, ಎಲೆಕ್ಟ್ರಿಕ್ ಕಾರ್ ತೊಗೊಂಡ್ರೆ ಚಾರ್ಜ್ ಮಾಡೋದೆಲ್ಲಿ, ರೇಂಜ್ ಆಂಗ್ಸೈಟಿ ಬೇರೆ. ಇದ್ರ ನಡುವೆ ಟೊಯೋಟೋದವರು ಒಂದು ಹೈಬ್ರಿಡ್ ಕಾರ್ನ ಲಾಂಚ್ ಮಾಡಿದ್ರು. ಯಾವುದಂತ ನಿಮಗೆ ಗೊತ್ತೇ ಇದೆ, Urban Cruiser Hyryder. And ಇದರಲ್ಲಿ ಟಾಪ್ ಎಂಡ್ ವೇರಿಯಂಟಲ್ಲಿ ಸ್ಟ್ರಾಂಗ್ ಹೈಬ್ರಿಡ್ ಬರುತ್ತೆ. ಇದರ ಮೈಲೇಜ್ ಎಷ್ಟು ಗೊತ್ತಾ? ಕ್ಲೈಮ್ ಮಾಡೋದೇನೆ ಇಪ್ಪತ್ತೇಳು ಪಾಯಿಂಟ್ ಒಂಬತ್ತು ಏಳು, ಅಂದರೆ ಆಲ್ಮೋಸ್ಟ್ ಇಪ್ಪತ್ತೆಂಟು ಕಿಲೋಮೀಟರ್ ಪರ್ ಲೀಟರ್ ಅಷ್ಟು ಮೈಲೇಜನ್ನು ಕೊಡುತ್ತೆ. ಸೊ ಇವತ್ತು ನಾವಿರೋದು ನಂದಿ ಟೊಯೋಟಾ ಹೊಸೂರು ರೋಡ್ನಲ್ಲಿ. ಏನಕ್ಕೆ ಅಂದರೆ ಒಂದು ಕಾಂಟೆಸ್ಟ್ ನಡೀತಾ ಇದೆ. ಏನು ಕಾಂಟೆಸ್ಟ್ ಅಂದರೆ hybrid mileage rally contest. Customers ಬಂದಿದ್ದಾರೆ, ಅವರ ಕಾರ್ಗಳಲ್ಲಿ ಮೈಲೇಜ್ನ ಟೆಸ್ಟ್ ಮಾಡ್ತಾ ಇದೀವಿ. ಇಲ್ಲಿಂದ ಕನಕಪುರ ರೋಡಲ್ಲಿರುವಂಥ ನಂದಿ ಟೊಯೋಟಾ ಬ್ರಾಂಚ್ಗೆ ಹೋಗ್ತಾ ಇದೀವಿ. ಸೊ ನೋಡೋಣ ಯಾವ ಕಸ್ಟಮರ್ ಕಾರಲ್ಲಿ ಎಷ್ಟು ಮೈಲೇಜ್ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ ಅಂತ. ಸೊ ನಾನಂತೂ ಎಕ್ಸೈಟ್ ಆಗಿದ್ದೀನಪ್ಪ ಎಷ್ಟು ಮೈಲೇಜ್ ಬರುತ್ತೆ ಅಂತ ನೋಡೋದಕ್ಕೆ. ಸೊ ನೀವು ಎಕ್ಸೈಟ್ ಆಗಿದ್ದೀರಾ ಅಂತ ಅನ್ಕೊಂತೀನಿ. ಮಿಸ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಕಸ್ಟಮರ್ಸ್ಗೆ ಬ್ರೀಫಿಂಗ್ ನಡೀತಾ ಇದೆ ಮೀಟಿಂಗ್ ರೂಮ್ನಲ್ಲಿ. ಜೊತೆಗೆ ಎಂಟು ಕಸ್ಟಮರ್ಸ್ ಇದ್ದಾರೆ. ಇನ್ನೊಂದು ಏನು ಗೊತ್ತಾ, ಅದರಲ್ಲಿ ಟಾಪಲ್ಲಿ ಬರುವಂಥ ಮೈಲೇಜಿಗೆ ಮೂರು ಜನಕ್ಕೆ ಗೋಲ್ಡ್ ಕಾಯಿನ್ ಕೊಡ್ತಾ ಇದ್ದಾರೆ. ಸೊ ನಾನಂತೂ ನಿಜವಾಗ್ಲೂ ಕಾಯ್ತಾ ಇದ್ದೀನಪ್ಪ ಯಾರಿಗೆ ಬರುತ್ತೆ ಅಂತ. ಆ್ಯಂಡ್ ಈ ಥರ ಮೈಲೇಜ್ ಟೆಸ್ಟ್ ನನ್ನ ಕಾರಿಗೆ ಸಿಕ್ಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನೇ ವಿನ್ ಆಗೋದು. ಏನಂತೀರಾ? ಸೊ ಈಗ ನಮ್ಮ ಜೊತೆ ಕಸ್ಟಮರ್ ಇದ್ದಾರೆ, ಚರಣ್ ಅಂತ. Hi sir, welcome to CarTech Kannada and welcome to the contest.
Hi, thank you
So ಖುಷಿ ಆಯಿತು ಈ ಥರ ಎಲ್ಲ ನೀವು ಬಂದು ಒಂದು ಕಾಂಟೆಸ್ಟಿಗೆ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು. ಸೊ ಯಾವಾಗ ತೊಗೊಂಡ್ರಿ ಸರ್ ಕಾರ್ನ?
sir. ನಾನು ಗಾಡಿ ತೊಗೊಂಡು ಎರಡು ದಿನ ಆಯಿತು.
ಎರಡು ದಿನ ಆಯಿತಾ? ಸೊ ಜಸ್ಟ್ ಟೂ ಡೇಸಲ್ಲಿ ಸರ್ ಈ ಕಾಂಟೆಸ್ಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ನೀವು ಎರಡು ದಿನ ಡ್ರೈವ್ ಮಾಡಿದ್ದೀರಾ, ಎಷ್ಟು ಬರ್ತಿರ್ಬೋದು ಮೈಲೇಜ್?
ಇಲ್ಲ, ತುಂಬ ತುಂಬ ಡ್ರೈವ್ ಮಾಡಿದ್ದೀನಿ.
ಓಕೆ ಓಕೆ ಹಾಂ ಹಾಂ
ಕಾರ್ನ ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಡ್ರೈವ್ ಮಾಡಿದ್ದೀನಿ, ತುಂಬ ಇಷ್ಟ ಆಗಿತ್ತು. ಹಂಗಾಗಿ ಈ ಗಾಡಿನ ನಾನು ಸೆಲೆಕ್ಟ್ ಮಾಡಿಕೊಂಡೆ. ಮೋರ್ over Toyota ಒಂದು brand, quality, insurance, ಹಂಗಾಗಿ ನಾನು ತಗೊಂಡೆ.
okay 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 so not only mileage, ಹ್ಞೂ ಚೆನ್ನಾಗಿದೆ.
Not only mileage, not only mileage. ತಗೊಂಡಿರೋದು ರೀಸೆಂಟ್ ಇರ್ಬೋದು, ಬಟ್ ನಾನು ತುಂಬ ಓಡಿಸಿದ್ದೀನಿ ಈ ಗಾಡಿನ.
ಓಕೆ, ಹಂಗಿದ್ರೆ ಒಳ್ಳೆ ಮೈಲೇಜ್ ತೆಗಿತೀರಾ ಇವತ್ತು ಕಾಂಟೆಸ್ಟಲ್ಲಿ?
ನೋಡೋಣ.
ಸೊ ಹಂಗಿದ್ರೆ ರೆಡಿ ಇದ್ದೀರಾ ಹಾಗಾದರೆ ಕಾಂಟೆಸ್ಟ್ಗೆ?
ರೆಡಿ ಇದ್ದೀನಿ, ರೆಡಿ ಇದ್ದೀನಿ.
Okay, thank you so much sir.
Thank you.
ಕೊನೆಯಲ್ಲಿ ಒಂದ್ಸಲ ಮಾತಾಡಿಸ್ತೀನಿ, ಚೆಕ್ ಮಾಡಬೇಕು ನಿಮ್ದು ಎಷ್ಟು ಬಂದಿದೆ ಅಂತ.
ಆಯಿತು ಆಯಿತು ಆಯಿತು.
Okay, thank you so much sir. So ಮತ್ತೆ ಇನ್ನೊಬ್ಬರು ಕಸ್ಟಮರ್ ಇದ್ದಾರೆ. ಹಾಯ್ ಸರ್, ನಿಮ್ಮ ಹೆಸರು?
ಹಲೋ, ಸಂಕರ್ಷ್ ಅಂತ.
ಓಕೆ, ಯಾವಾಗ ತೊಗೊಂಡ್ರಿ ಹೈ ರೈಡರ್ನ?
ನಾನು ರೀಸೆಂಟಾಗಿ ಪ್ರೀ ಓನ್ಡ್ ಕಾರ್ ತೊಗೊಂಡಿದ್ದೆ ನಂದಿ ಟೊಯೋಟಾ ಅಂತ.
ಓಕೆ, ಹಾಂ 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 ಏನಕ್ಕೆ ಹೈ ರೈಡರೇ ತೊಗೊಂಡಿದ್ದು?
ನಮಗೆ ಕಂಫರ್ಟ್ ಬೇಕಾಗಿತ್ತು ಮತ್ತು ಒಂದು ಹೈಬ್ರಿಡ್ ಕಾರ್ ಬೇಕಾಗಿತ್ತು, ಫೋಕಸಿಂಗ್ ಆನ್ ಮೈಲೇಜ್.
ಓಕೆ, ಹಾಂ ಹಾಂ ಓಕೆ.
ಅದಕ್ಕೆ.
ಸೊ ಚೆನ್ನಾಗಿದೆ, ಕಂಫರ್ಟ್ ಎಲ್ಲ ಚೆನ್ನಾಗಿದೆ ಅಲ್ವಾ?
ಹಾಂ, ಕಂಫರ್ಟ್ ಎಲ್ಲ ಚೆನ್ನಾಗಿದೆ.
ಓಕೆ,
ಅಂದರೆ we got an upgrade from hatchback to S to an S U V.
ಹಾಂ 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 ಓಕೆ. ಆ್ಯಂಡ್ ಎಷ್ಟು ಬರ್ತಾ ಇದೆ ಮೈಲೇಜ್?
Around twenty two ಇದು ಹೈವೇಯಲ್ಲಿ ಟ್ವೆಂಟಿ ಫೋರ್ವರೆಗೂ ಹೋಗಿತ್ತು.
ಓಕೆ ಓಕೆ
ಸಿಟಿ ಲಿಮಿಟ್ಸಲ್ಲಿ ಏಯ್ಟೀನ್ ನೈನ್ಟೀನ್ ಮೇಂಟೈನ್ ಮಾಡುತ್ತೆ.
ಹ್ಞೂ ಹ್ಞೂ ಸೊ ಕಾಂಟೆಸ್ಟಲ್ಲಿ ಎಷ್ಟು ಬರ್ಬೋದು ನಿಮ್ಮ ಎಕ್ಸ್ಪೆಕ್ಟೇಷನ್?
ಏನು ಎಕ್ಸ್ಪೆಕ್ಟೇಷನ್ ಇಟ್ಕೋತಿಲ್ಲ, ಸುಮ್ಮನೆ ಪಾರ್ಟಿಸಿಪೇಷನ್ಗೆ ಬಂದಿದೆ ಅಷ್ಟೇ.
ಹ್ಞೂ ಓಕೆ, ಎಂಟು ಹೈರೈಡರ್ಗಳು ಲೈನಪ್ ಆಗಿದೆ. ಈಗ ಕಸ್ಟಮರ್ಸು ಈ ರ್ಯಾಲಿ ಕಾಂಟೆಸ್ಟಿಗೆ ರೆಡಿ ಇದ್ದಾರೆ, ಕೇಳೋಣ.
Hi sir, welcome to CarTech Kannada and congratulations.
Thank you thank you sir, thank you so much.
And ನಿಮ್ಮ ಏಜ್ ಏನಂತ ತಿಳ್ಕೊಬೋದಾ?
ಈಗ twenty four.
Twenty four age ಅಂತೆ. ಆ್ಯಂಡ್ ಈ ಏಜಲ್ಲಿ ಈವನ್ ನನ್ನ ಏಜ್ ಲೆಕ್ಕ ನೋಡಿಕೊಂಡ್ರೆ ಸಿಕ್ಕಾಪಟ್ಟೆ ಹೈಪರ್ ಆಕ್ಟಿವೇನೆ ನಾವು ಈಗಲೂ ಅಲ್ವಾ? ಅಂದರೆ ಸ್ವಲ್ಪ ಸ್ಪೀಡಾಗಿ ಡ್ರೈವ್ ಮಾಡೋದು ಥ್ರಿಲ್ ಬೇಕು ನಮಗೆ.
ಹ್ಞೂ
ಆದರೆ ನೀವು ಈ ಬಂಪರ್ ಟು ಬಂಪರ್ ಟ್ರಾಫಿಕಲ್ಲಿ ಈ ಬಿಸಿಲಲ್ಲಿ ಮೂವತ್ತ್ಮೂರು ತಗೊಂಡಿದ್ದೀರಲ್ಲ ಮೈಲೇಜು, ಹೆಂಗೆ?
ಅಂದರೆ ಮೆಜಾರಿಟಿಲಿ ನಾನು ಯೋಚನೆ ಮಾಡೋದು fuel expenses. So we I travel from Electronic City to Hebbal. So ಅಲ್ಲೇನಂದರೆ ನಿಮಗೆ ಮೈಲೇಜ್ ಕನ್ಸೆಷನ್ ಇಲ್ಲ ಅಂದರೆ ನಿಮ್ಗೆ ದಿನಕ್ಕೆ ಸಾವಿರ ರೂಪಾಯಿ ಡಮರ್ ಆಗಿಬಿಡುತ್ತೆ. So when I approached Nandi Toyota, ಅವ್ರು ಸಜೆಸ್ಟ್ ಮಾಡಿದ್ದು, ಆ್ಯಕ್ಚುಲಿ ನಾನು GLANZA ನೋಡಬೇಕಾಯಿತು, Glanza V, but it's double the cost of the Hyryder. It's almost twenty four lakhs touch ಆಗುತ್ತೆ. Okay, let's give a try. I am still twenty four, I can still earn and some pay E M Is. But ಈ ಥರ ಮೈಲೇಜ್ ಕೊಟ್ಟಾಗ it's validating for me also to trust the brand.
ಯಾವಾಗ ತೊಗೊಂಡಿದ್ದು ಗಾಡಿ?
Fifteen days back ಆಗಿ, fifteen twenty days back.
Fifteen days back ತೊಗೊಂಡು thirty three kilometre per litre ಅಂದರೆ ನಿಜವಾಗ್ಲೂ ಗಾಬರಿ ಆಗಲೇಬೇಕು. ಯಾಕಂದರೆ ಹೊಸ ಗಾಡಿಗಳು ಮೈಲೇಜ್ ಕೊಡಲ್ಲ ಅನ್ನೋದು ಕಾನ್ಸೆಪ್ಟ್ ಜನಗಳದ್ದು, ಹೌದಾ?
ಇವಾಗ ಇವಾಗ ಇವಾಗೆಲ್ಲ ಆಲ್ಮೋಸ್ಟ್ ನಂಗೆ ಹಾಕೊಂಡು ಫುಲ್ ಟ್ರೋಲ್ ಮಾಡ್ತಾರೆ, ಮೂವತ್ತ್ಮೂರು ಹೆಂಗೆ ಬರೋಕ್ಕೆ ಸಾಧ್ಯ ಅಂತ. ಏನಿಲ್ಲ, ಎಲ್ಲಾರ ಹತ್ರನೂ ಬೈಸ್ಕೊ ಬರ್ಬೇಕು ರೋಡಲ್ಲಿ, ಏನು ಓಡಿಸ್ತಾ ಇದಾರೆ ಗಾಡಿಯವರು ಅಂತ.
ಸ್ಟಿಲ್ ಓಕೆ, ಬೇರೆ ಕಸ್ಟಮರ್ಸ್ದು ನೋಡಿದ್ವಿ fourteen, seventeen, twenty, twenty two, ನಿಮ್ದು highest thirty three is highest. ನಾವು
ಅದೇ ಎಷ್ಟು ಜಾಸ್ತಿ ಮೈಲೇಜ್ ಆಗುತ್ತೆ ಅಷ್ಟು ನೀವು ಬೈಸ್ಕೊಂಡು ಬರ್ತೀರಾ ಅಷ್ಟೇ. ಕಮ್ಮಿ ಮೈಲೇಜ್ ಅಷ್ಟು ನೀವು ನುಕ್ಕೊಂಡು ಹೋಗ್ತಾ ಇರ್ತೀರಾ.
ಅಂದರೆ ನೀವು ಹೇಳ್ತಾ ಇರೋದು ಸ್ಮೂತ್ ಡ್ರೈವ್ ಇರಬೇಕು ಅಂತ ಹೇಳ್ತಾ ಇದ್ದೀರಾ.
ಅದೇ forty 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 five max. Actually ಬೊಮ್ಮನಹಳ್ಳಿಯಿಂದ ಬರ್ಬೇಕಾದ್ರೆ ಒಂದು ಫಿಫ್ಟಿ ಫಿಫ್ಟಿ ಸಿಕ್ಸ್ ಹೋಯಿತು. ಆ್ಯಕ್ಚುಲಿ ನಾನು ತರ್ಟಿ ಸಿಕ್ಸ್ ಏನೋ ಬರ್ತಾ ಇತ್ತು, ಇಲ್ಲಿ ಬಂದು ಡ್ರಾಪ್ ಆಯ್ತು ಮೈಲೇಜ್, ಸ್ವಲ್ಪ ಹೈಟ್ ಇದೆ, ಇಲ್ಲಿ ಡ್ರಾಪ್ ಆಯಿತು. ಇಲ್ಲಾಂದರೆ ಒಂದು ತರ್ಟಿ ಫೋರ್ ತರ್ಟಿ ಫೈವ್ ಬರ್ತಾಯಿತ್ತು.
ಅಂದರೆ ಆಲ್ಮೋಸ್ಟ್ ಎಲೆಕ್ಟ್ರಿಕ್ ಮೋಡಲ್ಲೇ ಡ್ರೈವ್ ಆಗ್ತಿರುತ್ತಲ್ಲ ಗಾಡಿ,
ಆಲ್ಮೋಸ್ಟ್ ಎಲೆಕ್ಟ್ರಿಕ್ ಮೋಡಲ್ಲೇ ನಾನು ಕಾನ್ಷಿಯಸ್ ಆಗಿ ಓಡಿಸಿದ್ದು. ಈ ಥರ ಕಾನ್ಷಿಯಸ್ ಆಗಿ ನಾನು ಓಡಿಸೋದಿಲ್ಲ. First of all disclaimer for the viewers, ಈ ಥರ ಓಡ್ಸೋಕ್ಕೆ ಆಗೋದಿಲ್ಲ. ಜಸ್ಟ್ ಕಾಂಪಿಟೇಷನ್ ಅಂತ ಹೇಳಿ ನಾನು ಕಾನ್ಷಿಯಸ್ ಆಗಿ ಮಾಡಿರೋ ಡಿಸಿಷನ್ ಅಷ್ಟೇ. ಬಟ್ ನಾರ್ಮಲ್ ಆಗಿ ನಾನು ಡ್ರೈವ್ ಮಾಡಿದ್ರು maximum twenty eight twenty nine ಅಷ್ಟೇ ಬರುತ್ತೆ ನನಗೆ.
ಅದು ಒಳ್ಳೆ ಮೈಲೇಜ್ ಅಲ್ಲ. Okay, once again congratulations,
Thank you sir, thank you thank you. Subscribe to CarTech Kannada. These guys are doing a very good job.
thank you.
Thank you sir.
ನಮ್ಮ ಜೊತೆ ಇನ್ನೊಬ್ರು ಕಸ್ಟಮರ್ ಇದ್ದಾರೆ, ಹೈಯೆಸ್ಟ್ ಮೈಲೇಜ್ನ ತೊಗೊಂಡಿದ್ದಾರೆ. ಮ್ಯಾಮ್, ನಿಮ್ಮ ಹೆಸರು?
Yukti.
Welcome to CarTech Kannada and congratulations.
Thank you, thank you so much.
ಎಷ್ಟು ಬಂದಿದೆ ma'am mileage?
Twenty one point seven ಬಂದಿದೆ.
Second highest. Okay, twenty one kilometre per litre. So ನೀವು ಆ್ಯಕ್ಚುಲಿ ಕೋ ಪ್ಯಾಸೆಂಜರ್ ಆಗಿ ಕೂತಿದ್ದೆ ಅಂತ ಹೇಳಿದ್ರಿ, ಯಾವ ಥರ ಡ್ರೈವ್ ಮಾಡಿದ್ರು ನಿಮ್ಮ ಡ್ರೈವರ್?
ಅವ್ರು ನಾರ್ಮಲಾಗೆ ಡ್ರೈವ್ ಮಾಡಿದ್ದು. ಏನಂದರೆ ಫಾರ್ಟಿ ಕಿಲೋಮೀಟರ್ಸ್ ಒಳಗಿದ್ರೆ it is like E V ಅಲ್ಲಿ ಓಡುತ್ತೆ.
If you press more accelerator, ಅದು ನಾರ್ಮಲ್ ಎಕೋ ಮೂಡ್ಗೆ ಹೋಗುತ್ತೆ.
ತುಂಬ ಖುಷಿ ಆಯಿತು, ಕಂಗ್ರ್ಯಾಚುಲೇಷನ್ಸ್ ಒನ್ಸ್ ಅಗೈನ್. ಸೊ ಈ ವಿಡಿಯೋ ಇಂಟರ್ವ್ಯೂ ಸ್ಟಾರ್ಟ್ ಮಾಡಿದ್ದು ಸರ್ ಜೊತೆಲೇ. Hi sir, once again welcome to CarTech Kannada. Sir, ಎಷ್ಟು ಬಂತು ಮೈಲೇಜು?
ಆ್ಯಕ್ಚುಲಿ ಏಯ್ಟೀನ್ ಪಾಯಿಂಟ್ ಸೆವೆನ್ ತೋರಿಸಿದೆ.
ಸಿಟಿ ಲಿಮಿಟ್ಸಿಗೆ eighteen, nineteen, twenty.
It is very good actually, I am very satisfied.
ನೀವು ಸ್ಟಾರ್ಟಿಂಗಲ್ಲಿ ಹೇಳಿದ್ರಲ್ಲ, ಬಿಸಿಲು ಜಾಸ್ತಿ ಇದೆ ಆ್ಯಂಡ್ ಈ ಥರ ವೆದರಲ್ಲಿ, ಈ ಥರ ರೋಡ್ ಕಂಡೀಷನ್ನು, ಟ್ರಾಫಿಕ್ ಬೇರೆ ಬಂಪರ್ ಟು ಬಂಪರ್ ರೀತಿಗೆ ಬರ್ಬೇಕಾದ್ರೆ ಹಂಗೆ ಇದ್ದಿದ್ದು. ಇಷ್ಟರಲ್ಲಿ ಈ ಥರ ಮೈಲೇಜ್ಗಳು ತೊಗೊಂಡಿರೋದು ನಿಜ ತುಂಬ ಚೆನ್ನಾಗಿದೆ.
Good, very good actually, very good, very good experience.
ಖುಷಿ ಆಯ್ತಾ sir? Next ಈ ಥರ ಈವೆಂಟ್ಗಳಿದ್ರೆ ಖಂಡಿತವಾಗ್ಲೂ ಬರ್ತೀರಾ, ರೆಕಮೆಂಡ್ ಮಾಡ್ತೀರಾ?
ಹನ್ನೆರಡಕ್ಕೆ ಬರ್ತೀವಿ. ರೆಕಮೆಂಡ್ ಕೂಡ ಮಾಡಿದ್ದೀನಿ ನನ್ನ ಫ್ರೆಂಡ್ಗೆ, ಅವರು ಇವಾಗ ಬರ್ತಾ ಇದ್ದಾರೆ. ಹಿಮಾಲಯ ಅಂತ ಸೇಲ್ಸ್ ಪರ್ಸನ್ ಇಲ್ಲಿ.
ಹಾಂ, thank you so much sir.
They are also buying Hyryder.